ಎಲ್ರಿಗೂ ನಮಸ್ಕಾರ. ಇದು ಬೆಳಗ್ಗೆ ಐದು ಗಂಟೆ. ನಾವು ನಮ್ಮ ಫ್ರೆಂಡ್ ವಾಕಿಂಗ್ ಹೊಂಟಿದ್ದೇವೆ. ಅಲ್ಲಿ ನಿಂತಿದ್ದಾರೆ ನೋಡಿ ನಮ್ಮ ಫ್ರೆಂಡ್ ಕಿರಣ್ ಅವರು. ಪಾಪ ಕಿರಣ್ ಅವರು ಬಂದು ಐದು ನಿಮಿಷ ಆಗಿದ್ದಾನು, ಅವ್ರು ಕಾಯ್ದಾರ ಇಟ್ಟತನ ನಾಡ್ ನೋಡಮ್ಮ. ಬೆಳಗ್ಗೆ ಐದು ಗಂಟೆ ನೋಡ್ರಿ, ಲೈಟ್ ಹೆಂಗೆ ಮಸ್ತ್ ಆಗ್ಯಾರ ಲೈಟಿಂಗ್ ರೀ. ಬಟ್ ಅದು ಲೈಟ್ ಇರಲಿಲ್ಲ ಅಂದ್ರೆ ಫುಲ್ ಕತ್ತಲೆ ಇರ್ತೈತೆ ರೀ, ರಾತ್ರಿ ಇದ್ದಂಗೆ ಪೂರ್ತಿ. ನೋಡ್ರಿ ಹೆಂಗದ ಲೈಟಿಂಗ್ಸ್ ಎಲ್ಲ ಮಸ್ತ್ ಅವ ರೀ. ಇಲ್ಲಿ ನೋಡ್ರಿ ನಮ್ಮ ಫ್ರೆಂಡ್ ಕಿರಣ್ ಇವರೇ ನೋಡ್ರಿ. ಕಿರಣ್ ಅವ್ರಿಗೆ ಸಿಟ್ಟು ಬಂದ್ರಿ, ನಾವು ಜರ ಲೇಟ್ ಮಾಡಿ ಬಂದಿದ್ದಕ್ಕೆ. ನೋಡ್ರಿ ಇದು ಲೈಟಿಂಗ್ ಅಂತೂ ಮಸ್ತ್ ಕಾಣ್ತದ, ಬೆಂಕಿ ಅದಾರ ಪ್ಲೇಸ್ ಇದು. ನೋಡ್ರಿ ಒಂದ್ಸಲ ಪೂರ್ತಿ. ಇದು ಲಾಲ್ಗಿರಿ ಕ್ರಾಸ್ ನೋಡ್ರಿ ಇದು. ಇಲ್ಲಿ ನೋಡ್ರಿ ಎನ್ ವಿ ಗ್ರೌಂಡ್ ಸರಿ ಬಂದೀವಿ. ಈಗ ಲೆಫ್ಟ್ ಹೊಡೆದ್ರೆ ಎನ್ ವಿ ಗ್ರೌಂಡ್ ಬತ್ ನೋಡ್ರಿ. ಈಗ ಇಲ್ಲಿ ಲೆಫ್ಟಿಗೆ ರಾಜ್ ಕೋಚಿಂಗ್ ಅದ ನೋಡ್ರಿ ಇದು. ಸೀದಾ ಹೋದ್ರೆ ಪಬ್ಲಿಕ್ ಗಾರ್ಡನ್ ಬರ್ತಾರೆ. ಅದು ಕಾಣುತ್ತೆ ನೋಡ್ರಿ ಪಬ್ಲಿಕ್ ಗಾರ್ಡನ್. ಫುಲ್ ಕತ್ತಲೆ ಅದ ರೀ. ಫುಲ್ ಜಲ್ದಿನೇ ಬಂದೀವಿ ರೀ, ಕತ್ಲದ ಫುಲ್ ಏನು ಬೇಕು ಕಾಣಲಾಗ್ಯದ ವೀಡಿಯೋ ಮಾಡಕಂದ್ರೆ. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋದಾಗಿಲ್ಲ ರೀ. ನೋಡ್ರಿ ತೋರಿಸ್ಬೇಕಂದ್ರೆ ಫುಲ್ ಕತ್ತಲೆ ಅದ ರೀ. ಅದೊಂದು ಜಲ್ದಿ ಬಂದೇನೋ, ನಾಳೆ ಅಂತೂ ಜಲ್ದಿ ಬಂದು ನೋಡಮ್ರಿ. ನಾಳೆ ಜರ ಲೇಟ್ ಮಾಡಿ ಬರ್ತೀವಿ ರೀ, ಏಳು ಗಂಟೆಗೆ ಹಂಗೆ ವೀಡಿಯೋ ಮಾಡ್ತೀವಿ ರೀ. ಇದಂತೂ ಫುಲ್ ಕತ್ತಲದ ಕಾರಣ ಏನೋ ಕಂಡಿಲ್ಲ ರೀ.